ದಯವಿಟ್ಟು ನಮಗೆ 1 ಲಕ್ಷಕ್ಕಿಂತ ಹೆಚ್ಚು ಮತಗಳನ್ನು ಕೊಡಿ. ನೋಟ ಅಂತ ಹೇಳಿದ್ರೆ ಆಕ್ರೋಶದ ಒಂದು ಧ್ವನಿ, ಆಕ್ರೋಶದ ಧ್ವನಿ ಚುನಾವಣೆ ಮೂಲಕ ಹೋಗುವಂಥದ್ದು. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲೇ ಇದು ಪ್ರಪ್ರಥಮ ಬಾರಿಗೆ ಸೌಜನ್ಯ ನ್ಯಾಯಕ್ಕಾಗಿ ನಡೀತಾ ಇರುವಂತಹ ಈ ಒಂದು ಹೋರಾಟ ಅಂತ ನಾನು ಹೇಳ್ತಾ ಇದ್ದೇನೆ.
ಬಂದಾರಿನಲ್ಲಿ ಒಂದಷ್ಟು ನೋಟಾ ಅಭಿಯಾನ ಕೂಡ ಜೋರಾಗಿ ನಡೆಯುತ್ತಾ ಇದೆ. 10 ಕಿಲೋಮೀಟರ್ ಕಾಲ ಬೈಕ್ ರ್ಯಾಲಿ ಬೇರೆ ಮಾಡ್ತಾ ಇದ್ದಾರೆ. ನೋಡ್ಬೋದು, ಇಲ್ಲಿ ನಡೆದಿರುವಂತಹ ಅತ್ಯಾಚಾರ ಅನಾಚಾರಗಳಿಗೆ ಯಾವ ರಾಜಕೀಯ ಪಕ್ಷದವರು ಕೂಡ ಏನೂ ಮಾಡಿಲ್ಲ, ಧ್ವನಿ ಕೂಡ ಎತ್ತಿಲ್ಲ. ಅದಕ್ಕೋಸ್ಕರ ತೀವ್ರವಾಗಿ ನೋಟಾ ಅಭಿಯಾನವನ್ನು ಕೂಡ ಮಾಡ್ತಾ ಇದ್ದಾರೆ. ಸ್ಪೆಷಲ್ ಆಗಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅಂತ ಹೇಳಿದ್ರು ಕೂಡ ತಪ್ಪಾಗಲಿಲ್ಲ. ಇಡೀ ಕರ್ನಾಟಕದಲ್ಲಿ ನೋಟಾ ಅಭಿಯಾನ ಮಾಡ್ತಾ ಇದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಜೋರಾಗಿ ನಡೀತಾ ಇದೆ ಇದು. ಇವತ್ತು ಶನಿವಾರದಂದು ನೋಟಾ ಅಭಿಯಾನ ಬಂದರಿನಲ್ಲಿ ಬೈಕ್ ರ್ಯಾಲಿಯ ಮುಖಾಂತರ ಜನರಿಗೆ ಜಾಗೃತಿ ಮೂಡಿಸುವಂತ ಮುಖಾಂತರ ಯಾರೂ ಅಭ್ಯರ್ಥಿಗಳು ಏನು ಮಾಡಿಲ್ಲ ಅನ್ನುವಂತ ವಿಚಾರಕ್ಕೋಸ್ಕರ ಇಲ್ಲಿ ಅಬ್ಬರವಾಗಿ ಪ್ರಚಾರ ಮಾಡ್ತಾ ಇದ್ದಾರೆ. ಹಾಗಾಗಿ ಇದು ರಾಜಕೀಯ ವ್ಯವಸ್ಥೆಯನ್ನೇ ಬುಡಮೇಲು ಮಾಡುತ್ತೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಒಂದಷ್ಟು ಕಾಂಗ್ರೆಸ್ ಹಾಗೂ ಬಿಜೆಪಿ ಅಭ್ಯರ್ಥಿಗಳಿಗೆ ಭಯ ಉಂಟಾಗಿದೆ. ಇದರಿಂದ ಒಂದು ಒಳ್ಳೆ ರೀತಿಯ ಬೆಳವಣಿಗೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ.
ಸರ್, ಬಂದರಿನಲ್ಲಿ ನೋಟಾ ಅಭಿಯಾನ ಜೋರಾಗಿ ನಡೆಯುತ್ತಾ ಇದೆ, ಒಂದಷ್ಟು ಬೈಕ್ ರ್ಯಾಲಿ ಬೇರೆ ಮಾಡ್ತಾ ಇದ್ದಾರೆ. ಏನ್ ಹೇಳ್ತೀರಾ ಅಂತ ಹೇಳಿ ಇದರ ಬಗ್ಗೆ ಎಕ್ಸ್ಪೆಕ್ಟೇಷನ್ ಇತ್ತ? ಇಷ್ಟು ಜನರು ಕೂಡ ಎದ್ದೇಳ್ತಾರೆ, ನೋಟಾ ಅಭಿಯಾನ ಮಾಡ್ತಾರೆ, ಬೈಕ್ ರ್ಯಾಲಿ ಮಾಡ್ತಾರೆ ಅನ್ನುವಂತ ಎಕ್ಸ್ಪೆಕ್ಟೇಷನ್ ಇತ್ತ ನೋಟಾ ಅಭಿಯಾನಕ್ಕೆ ಕರೆ ಕೊಡುವಾಗ ಅಂತೇಳಿ?
ನೋಡಿ, ಇದು ನಿರೀಕ್ಷೆಗಿಂತನೂ ಕೂಡ ಮೀರಿ ಈ ಒಂದು ಪ್ರತಿಕ್ರಿಯೆ ಸಿಗ್ತಾ ಇದೆ. ನೋಟಾ ಅಂತ ಹೇಳಿದ್ರೆ ಇವತ್ತು ಜನಸಾಮಾನ್ಯನಲ್ಲಿರುವಂತಹ ಆಕ್ರೋಶ ಇವತ್ತು ನಿಮ್ಮ ಕಣ್ಣ ಮುಂದೆ ಇದೆ. ಇದು ಬರೀ ಬಂದಾರು ಗ್ರಾಮದಲ್ಲಿ ಇಷ್ಟೇ ಅಲ್ಲ, ಇಡೀ ದಕ್ಷಿಣ ಕನ್ನಡ ಕರಾವಳಿ ಜಿಲ್ಲೆಗಳಲ್ಲಿ ಪ್ರತಿಯೊಬ್ಬ ಮನೆ ಮನೆಯಲ್ಲಿ ಕೂಡ ಇವತ್ತು ಈ ಆಕ್ರೋಶ ಇದೆ. ಯಾಕೆ ಅಂತ ಹೇಳಿದ್ರೆ 11 ವರ್ಷದಿಂದ ನಮ್ಮ ಊರಿನ ಹೆಣ್ಣುಮಗಳಿಗೆ, ಈ ರಾಜ್ಯದ ಒಂದು ಹೆಣ್ಣುಮಗಳಿಗೆ ನ್ಯಾಯ ಸಿಗಲಿಲ್ಲ. ಯಾವ ಒಬ್ಬ ರಾಜಕೀಯ ವ್ಯಕ್ತಿನೂ ಕೂಡ, ಯಾವ ಒಬ್ಬ ರಾಜಕೀಯ ಪಕ್ಷಗಳು ಕೂಡ ಮುಂದೆ ಬರಲಿಲ್ಲ. ಅದ್ರ ಸಲುವಾಗಿ ಮಹೇಶ್ ಶೆಟ್ಟರು ಕರೆ ಕೊಟ್ಟಿದ್ದು, ನಾವು ಮಾತಾಡ್ತೇವೆ ಸೌಜನ್ಯಳ ಪರವಾಗಿ, ನಾವು ಸೌಜನ್ಯಳ ಪರವಾಗಿ ಮಾತಾಡ್ತೀವಿ ಅಂತ ಕರೆ ಕೊಟ್ಟು ನೋಟ್ ಹಾಕಿ ನೀವು ಓಟ್ ಹಾಕಿ ಅಂದಿದ್ದಕ್ಕೆ ಈ ಒಂದು ಸಣ್ಣ ಗ್ರಾಮ ಇದು ನೋಡಿ, ಇವತ್ತು ನೀವು ನೋಡ್ತಾ ಇರಿ, ಪ್ರತಿಯೊಂದು ಗ್ರಾಮದಲ್ಲಿ ಕೂಡ ಇದೇ ರೀತಿಯಾದಂತಹ ಆಕ್ರೋಶ ಬರ್ತಾ ಇದೆ. ನಾವು ಹೇಳಿದ್ದೇವೆ, ನಾವು ಯಾರಿಗೂ ಕೂಡ ನೋಟ್ ಹಾಕಿ ಓಟ್ ಹಾಕೋದಕ್ಕೆ ನಾವು ನೋಟ್ ಕೊಡ್ತೀವಿ, ದುಡ್ಡು ಕೊಡ್ತೀವಿ ಅಂತ ಯಾರಿಗೂ ಹೇಳಿಲ್ಲ. ಸಾರಾಯಿ ಕೊಡ್ತೀವಿ, ಹೆಂಡ ಕೊಡ್ತೀವಿ, ಮಾಂಸ ಕೊಡ್ತೀವಿ ಅಂತೇಳಿ ಯಾವುದೇ ಆಮಿಷ ಇಲ್ಲ. ಅತ್ಯಂತ ಪರಿಶುದ್ಧವಾದಂತಹ ನೋಟಾ ಪರವಾದಂತಹ ಚುನಾವಣೆಯಲ್ಲಿ ನೋಟ ಹಾಕಬೇಕು ಅನ್ನೋ ಹೇಳುದು ಅತ್ಯಂತ ಪರಿಶುದ್ಧವಾದಂತಹ ಹೋರಾಟ ಇವತ್ತು ನಮಗೆ ಕಾಣ್ತಾ ಇದೆ. ನ್ಯಾಯಕ್ಕೋಸ್ಕರ ಇದ್ದಂತಹ ಹೋರಾಟ, ಅತ್ಯದ್ಭುತವಾದಂತಹ ಪ್ರತಿಕ್ರಿಯೆ ಇವತ್ತು ಬರ್ತಾ ಇದೆ.
MP ಅಭ್ಯರ್ಥಿಗಳು ಅವರು ಕರೀಬೇಕಾದ್ರೆ ಒಂದಷ್ಟು ದುಡ್ಡು ಕೊಡ್ಬೇಕು, ದುಡ್ಡು ಕೊಟ್ರೆ ಮಾತ್ರ ಜನರು ಬರ್ತಾರೆ. ಇದು ದುಡ್ಡಿಲ್ಲದೆ ಸ್ವಯಂ ಪ್ರೇರಿತವಾಗಿ ಬರ್ತಾ ಇದ್ದಾರೆ. ಏನ್ ಹೇಳ್ತೀರಾ ಅಂತ ಹೇಳಿ?
ಸರ್, ಜನಗಳೇ ದುಡ್ಡು ಹಾಕೊಂಡು ಈಗ ನಮಗೆ ಟೀ ಕುಡಿಸ್ಬೇಕಂದ್ರೆ ಅವರೇ ದುಡ್ಡು ಹಾಕಿ ಕುಡಿಸ್ತಾ ಇದ್ದಾರೆ. ಇಂತಹ ಚುನಾವಣೆ ಪ್ರಚಾರ ಯಾವ್ದಾದ್ರು ಪಕ್ಷದಲ್ಲಿ ನಿಮ್ಗೆ ನೋಡಕ್ ಸಿಗುತ್ತಾ? ನಾವು ನಿಂತಹ ಈ ಗಾಡಿ, ಈ ವೆಹಿಕಲ್ ಇದೆಯಲ್ಲ, ಅವರೇ ಸ್ವಯಂ ಪ್ರೇರಿತವಾಗಿ ಬಂದಿದ್ದು, 1 ರೂಪಾಯಿನೂ ಕೂಡ ಯಾರಿಗೂ ಕೊಟ್ಟಿಲ್ಲ. ಇದು ಪ್ರಾಮಾಣಿಕತೆಗೆ ಸಿಕ್ಕಂತ ಫಲ, ಪ್ರಾಮಾಣಿಕ ಹೋರಾಟಗಾರರಿಗೆ ಸಿಕ್ಕಂತ ಫಲ ಇದು. ಮಹೇಶ್ ಶೆಟ್ಟರ್ ಒಂದು ಪ್ರಾಮಾಣಿಕ ಹೋರಾಟ ಅಂತೇಳಿ ಯಾರು ಸುಳ್ಳು ಸುಳ್ಳು ಪೋಸ್ಟ್ ಹಾಕ್ತಾ ಇದಾರಲ್ಲ, ದುಡ್ಡು ತಗೋತಾರೆ, ಅಲ್ಲಿಂತ್ರ ದುಡ್ಡು ಬಂತು, ಇಲ್ಲಿಂತ್ರ ದುಡ್ಡು ಬಂತು, ಇದನ್ನ ನೋಡಿ ನೀವು ಕಲೀರಿ. ಇದು ವಾಸ್ತವ, ಇದು ವಾಸ್ತವ. ಸುಳ್ಳು ಪೋಸ್ಟ್ ಹಾಕೋರು ಇವತ್ತು ಜೈಲಿಗೆ ಹೋದ್ರು. ಸುಳ್ಳು ಪೋಸ್ಟ್ ಹಾಕ್ತಾ ಇರೋರು ಮನೆಗಳಿಗೆ ಇವತ್ತು ಪೊಲೀಸರು ಬಂದಿದ್ದಾರೆ. ನಾವು ಇವತ್ತು ಧೈರ್ಯವಾಗಿ ಹೋರಾಟ ಮಾಡ್ತಾ ಇದ್ದೀವಿ. ನೋಟಾ ಅಂತ ಹೇಳಿದ್ರೆ ಆಕ್ರೋಶದ ಒಂದು ಧ್ವನಿ, ಆಕ್ರೋಶದ ಧ್ವನಿ ಚುನಾವಣೆ ಮೂಲಕ ಹೋಗುವಂಥದ್ದು. ನಾನು ಎಲ್ಲರಿಗೂ ವಿನಂತಿ ಮಾಡ್ಕೊತಾ ಇದ್ದೀನಿ, ಎಲ್ಲ ಮತದಾರರಿಗೆ ವಿನಂತಿ ಮಾಡ್ಕೊತಾ ಇದ್ದೀನಿ, ನಿಮ್ಮ ಅಸಮಾಧಾನವನ್ನು ಹೊರಹಾಕಿ, ಚುನಾವಣೆ ಮೂಲಕ ಹೊರಹಾಕಿ. ದಯವಿಟ್ಟು ಯಾರು ಚುನಾವಣೆ ಬಹಿಷ್ಕಾರ ಮಾಡಬೇಡಿ, ಕಡ್ಡಾಯವಾಗಿ ಮತದಾನ ಮಾಡಿ. ಈ ನ್ಯಾಯ ಸಿಕ್ಕಿಲ್ಲ, ಬರೀ ಸೌಜನ್ಯ ಮಾತ್ರ ಅಲ್ಲ, ಮೊನ್ನೆ ನಮ್ಮ ಹುಬ್ಬಳ್ಳಿಯಲ್ಲಿ ಆ ಒಂದು ಹೆಣ್ಣು ಮಗುವನ್ನ ಚುಚ್ಚಿ ಚುಚ್ಚಿ ಕೊಂದ ಒಬ್ಬ ಜಿಹಾದಿ. ದಯವಿಟ್ಟು ನೋಡಿ, ನಾವು ಏನ್ ಹೇಳ್ತಾ ಇದ್ದೀವಿ, ಈ ಸೌಜನ್ಯ ಹೋರಾಟ ಬರೀ ಸೌಜನ್ಯಾಳಿಗಾಗಿ ಮಾತ್ರ ಅಲ್ಲ, ಈ ರಾಜ್ಯದ ಪ್ರತಿಯೊಂದು ಹೆಣ್ಣು ಮಕ್ಕಳ ಒಂದು ಸುರಕ್ಷತೆಗಾಗಿ ಇರುವಂತಹ ಹೋರಾಟ. ಈ ಅಧಿಕಾರಿ ವರ್ಗದವರು, ರಾಜಕೀಯ ವರ್ಗದವರು ರೇಪ್ಗಳನ್ನ, ಅತ್ಯಾಚಾರಗಳನ್ನ ಗಂಭೀರವಾಗಿ ತಗೊಳ್ತಾನೆ ಇಲ್ಲ.
ಬರೀ ರಾಜಕೀಯವಾಗಿ ಉಪಯೋಗಿಸ್ಕೊಳ್ತಾ ಇದ್ದಾರೆ. ಅತ್ಯಾಚಾರ ಮಾಡಿದವನು ಮುಸ್ಲಿಮ ಹಿಂದೂನ ಅಂತ ವಿಚಾರ ಮಾಡಿ ಅವ್ರು ನಿರ್ಧಾರ ತಗೊಳ್ತಾರೆ. ನಾವು ಹಂಗಲ್ಲ, ಯಾವುದೇ ಧರ್ಮದ ಹೆಣ್ಣುಮಗಳಾದ್ರೂ ಕೂಡ ಅವಳ ಪರವಾಗಿ ಹೋರಾಟ ಮಾಡುವಂತಹ ಒಂದು ಏನಾದರೂ ವೇದಿಕೆ ಇದ್ದಂತ ಹೇಳಿದ್ರೆ ಸೌಜನ್ಯ ಪರ ಹೋರಾಟ. ಅದ್ರ ಸಲುವಾಗಿ ನಾವು ಹೋರಾಟ ಮಾಡ್ತಾ ಇದೀವಿ, ಹೆಣ್ಣು ಮಕ್ಕಳ ಸುರಕ್ಷತೆಗಾಗಿ ಹೋರಾಟ ಮಾಡ್ತಾ ಇದ್ದೀವಿ. ಅದರ ಪ್ರತಿಕ್ರಿಯೆಯನ್ನು ಇವತ್ತು ನೀವು ನೋಡ್ತಾ ಇದ್ದೀರಿ. ಇದೇ ರೀತಿಯಾದಂತಹ ಒಂದು ಸೌಜನ್ಯ ನೋಟಾ ಹೋರಾಟ ಪ್ರತಿ ಗ್ರಾಮಗಳಲ್ಲಿ ಕೂಡ ಆಗುತ್ತೆ. ಪ್ರತಿ ಕೊನೆ ದಿನದವರೆಗೂ ಕೂಡ ನಾವು ನೋಟಾ ಪರವಾಗಿ ಅಭಿಯಾನವನ್ನು ಮಾಡೇ ಮಾಡ್ತೇವೆ. ಮತ್ತು ಎಲ್ಲಾ ಮತದಾರರಿಗೆ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ, ದಯವಿಟ್ಟು ನಮಗೆ 1 ಲಕ್ಷಕ್ಕಿಂತ ಹೆಚ್ಚು ಮತಗಳನ್ನು ಕೊಡಿ, 1 ಲಕ್ಷಕ್ಕಿಂತ ಹೆಚ್ಚು ಮತಗಳನ್ನು ಕೊಡಿಯಪ್ಪ. ನಾವು ನಿಮಗೆ ಯಾವುದೇ ರಾಜಕೀಯ ಪಕ್ಷದ ವಿರುದ್ಧ ನಾವು ಮಾತಾಡ್ತಾ ಇಲ್ಲ. ನೋಟ್ ಕೆಲವೊಬ್ರು ಹೇಳ್ತಾರೆ ನೋಟಾದಿಂದ ಆ ಪಕ್ಷಕ್ಕೆ ಅನುಕೂಲ ಆಗೈತೆ, ಈ ಪಕ್ಷಕ್ಕೆ ಅನುಕೂಲ ಆಗೈತೆ, ನಾವು ಅದನ್ನ ಕೇಳ್ತಾ ಇಲ್ಲ. ನೋಟಾಕ್ಕೆ ಹೆಚ್ಚಿನ ಒತ್ತು ಕೊಡಿ ಅಂತ ನಾನು ಕೇಳ್ತಾ ಇದ್ದೀನಿ.
ಸೌಜನ್ಯ ಪ್ರಕರಣ ಅನ್ನುವಂಥದ್ದು ದೇಶದಲ್ಲಿಯೇ ದೊಡ್ಡ ಸುದ್ದಿ ಮಾಡಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಅದೇ ರೀತಿ ನೋಟಾ ಅಭಿಯಾನ ಇಷ್ಟು ದೊಡ್ಡ ಮಟ್ಟದಲ್ಲಿ ಇಡೀ ದೇಶದಲ್ಲಿ ಆಗ್ಲಿಲ್ಲ ಅಂತೇಳಿ ನಾನು ಭಾವಿಸ್ತೇನೆ ಸರ್. ಏನ್ ಹೇಳ್ತೀರಾ ಅಂತೇಳಿ?
ನೋಡಿ, ಇದು ಬಹುಶಃ ದೇಶದಲ್ಲಿ ಪ್ರಪ್ರಥಮ ಬಾರಿಗೆ ನೋಟಾ ಜಾರಿ ಬಂದ ನಂತರ 2013 ಸೆಪ್ಟೆಂಬರ್ನಲ್ಲಿ ಜಾರಿ ಬಂದ ನಂತರ ಇಷ್ಟು ದೊಡ್ಡ ಮಟ್ಟದ ಜಾಗೃತಿ ಆಗ್ತಾ ಇರೋದು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲೇ ಇದು ಪ್ರಪ್ರಥಮ ಬಾರಿಗೆ ಸೌಜನ್ಯ ನ್ಯಾಯಕ್ಕಾಗಿ ನಡೀತಾ ಇರುವಂತಹ ಈ ಒಂದು ಹೋರಾಟ ಅಂತ ನಾನು ಹೇಳ್ತಾ ಇದ್ದೀನಿ.
ಅದೇ ಏನು ಸರ್, ನೋಟಾ ಅಭಿಯಾನ ಮಾಡ್ತಾ ಇದ್ದೀರಾ ಬರೀ ಸೌಜನ್ಯ ನ್ಯಾಯಕ್ಕೋಸ್ಕರ ಅಥವಾ ಏನೆಲ್ಲ ಇದೆ ನಿಮ್ದು ಅಂತೇಳಿ?
ನೋಡಿ, ಇಡೀ ರಾಜ್ಯದಲ್ಲಿ ಮತ್ತು ವಿಶೇಷ ಇಡೀ ದೇಶದಲ್ಲಿ ಹೆಣ್ಣು ಮಕ್ಕಳ ಮೇಲೆ ಆಗ್ತಾ ಇರುವಂತಹ ದೌರ್ಜನ್ಯ ಕಡಿಮೆ ಆಗಬೇಕು. ಅದನ್ನ ಕಾನೂನು ವ್ಯವಸ್ಥೆ ಗಂಭೀರವಾಗಿ ತಗೋಬೇಕು. ನೋಡಿ, ಹುಬ್ಬಳ್ಳಿಯಲ್ಲಿ ಏನಾಯ್ತು, ನಾವು ಪ್ರತಿ ಹೋರಾಟದ ವೇದಿಕೆಯಲ್ಲಿ ಹೇಳ್ತೀವಿ ಹೆಣ್ಣು ಮಕ್ಕಳ ಸುರಕ್ಷತೆ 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 ಅಂತೇಳಿ. ಇವತ್ತು ಅವನು ಆ ಕಾಲೇಜ್ ಕ್ಯಾಂಪಸ್ನಲ್ಲಿ 9 ಸಾರಿ ಚುಚ್ಚಿ ಆ ಹೆಣ್ಣು ಮಗುನ ಕೊಲ್ತಾನೆ. ಅಂಥವ್ರನ್ನ ಎನ್ಕೌಂಟರ್ ಮಾಡಬೇಕು. ಅದ್ರ ಸಲುವಾಗಿ ಹೋರಾಟ ಇದು. ನಾವು ಯಾವುದೇ ರಾಜಕೀಯ ಮಾಡ್ತಾ ಇಲ್ಲ, ವಿನಾಕಾರಣ ಯಾರ ಮೇಲೂ ಕೂಡ ನಾವು ದೂಷಣೆ ಮಾಡ್ತಾ ಇಲ್ಲ. ಅತ್ಯಾಚಾರ ಮಾಡಿದಂತಹ ಅಪರಾಧಿಗಳನ್ನ ನೀವು ರಕ್ಷಣೆ ಮಾಡಿದ್ರೆ ಇದೇ ರೀತಿ ಆಗುತ್ತೆ. ದಯವಿಟ್ಟು ರಕ್ಷಣೆ ಮಾಡಬೇಡಿ ಅವ್ರನ್ನ, ತಕ್ಷಣ ಅವ್ರನ್ನ ಎನ್ಕೌಂಟರ್ ಮಾಡಿ ಅಥವಾ ತಕ್ಷಣ ಕಾನೂನು ರೀತಿಯಲ್ಲಿ ಅವ್ರಿಗೆ ಶಿಕ್ಷೆಯನ್ನ ಕೊಡಿ. ಆ ಒಂದು ಹೋರಾಟವನ್ನು ನಾವು ಮಾಡ್ತಾ ಇದ್ದೀವಿ.
ನೋಟಾ ಅನ್ನುವಂಥದ್ದು ಬರೀ ವೇಸ್ಟ್ ಅಲ್ಲ, ಇದು ರಾಜಕೀಯ ವ್ಯವಸ್ಥೆಯನ್ನೇ ಬುಡಮೇಲು ಮಾಡುವಂತ ಒಂದು ಅಭಿಯಾನ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ.
ಖಂಡಿತ ನೋಟಾ ಅನ್ನೋದು ವೇಸ್ಟ್ ಅಲ್ಲ, ರಾಜಕೀಯ ವ್ಯವಸ್ಥೆಯ ಶುದ್ಧೀಕರಣಕ್ಕೆ NOTA is the best. ನಾವು ನೋಟಾ ಪಾರ್ಟಿ ಕಟ್ಟಿಲ್ಲ ಸರ್, ನಾವು ನೋಟಾ ಅಂತ ಪಾರ್ಟಿ ಕಟ್ಟಿ ಎಲ್ಲರೂ ಈ ಪಾರ್ಟಿಗೆ ಜಾಯ್ನ್ ಆಗಿ ಅಂತ ಹೇಳ್ತಾ ಇಲ್ಲ. ನಿರಂತರವಾಗಿ ನೋಟಾಕ್ಕೆ ಹಾಕ್ತಾ ಅಂತ ಹೇಳ. ಒಳ್ಳೆಯ ರಾಜಕೀಯ ವ್ಯಕ್ತಿಗಳು ಯಾವುದೇ ಪಕ್ಷದಿಂದ ಬಂದ್ರು ಕೂಡ ಮುಂದಿನ ಚುನಾವಣೆಯಲ್ಲಿ ಅವ್ರಿಗೆ ಬೆಂಬಲಿಸಿ. ನಾವು ಎಲ್ಲರನ್ನು ವಿರೋಧ, ನಾವು ಪ್ರಜಾಪ್ರಭುತ್ವವನ್ನು ಬೆಂಬಲಿಸೋರು ನಾವು. ಆದ್ರೆ ಕಳೆದ 11 ವರ್ಷದಿಂದ ಯಾರು ಒಬ್ರು ಮಾತಾಡ್ಲಿಲ್ಲ, ನಾವು ಮಾತಾಡ್ತಾ ಇದ್ದೀವಿ. ಮಹೇಶ್ ಶೆಟ್ಟರು ಮಾತಾಡ್ತಾ ಇದ್ದಾರೆ. ಮಹೇಶ್ ಶೆಟ್ಟರು ಒಂದು ಕರೆಗೆ ಅದಕ್ಕೊಂದು ಬೆಲೆ ಏನು ಅಂತ ಇವತ್ತು ಗೊತ್ತಾಗ್ತಾ ಇದೆ.
ಅಂದ್ರೆ ರಾಜಕೀಯ ವ್ಯವಸ್ಥೆಯಲ್ಲಿ ದೊಡ್ಡವರ ಪರವಾಗಿ ಜಾಸ್ತಿ ಜನ ಇರ್ತಾರೆ, ಬಡವರ ಪರವಾಗಿ ಯಾರು ಇರುವುದಿಲ್ಲ. ಈ ನೋಟಾ ಅಭಿಯಾನದಿಂದ ಅವರಿಗೂ ಕೂಡ ಬುದ್ಧಿ ಬರುತ್ತೆ, ಬಡವರ ಪರವಾಗಿ ಇರ್ತಾರೆ ಅಂತೇಳಿ ಆಗುತ್ತಾ?
ಖಂಡಿತವಾಗಿ ಇದು ಸೌಜನ್ಯ ಹೋರಾಟ ಪ್ರಾರಂಭದಿಂದನೂ ಕೂಡ VIP versus common man ಆಗಿದೆ ಇದು.
ಪ್ರಭಾವಿಗಳು ವರ್ಸಸ್ ಸಾಮಾನ್ಯ ಜನಸಾಮಾನ್ಯ. ಸೌಜನ್ಯ ಹೋರಾಟದಲ್ಲಿ ಸೇರ್ತಾ ಇರುವಂಥವ್ರು ಯಾರು? ಸಾಮಾನ್ಯ ಮನುಷ್ಯರು, ಬೆವರು ಸುರಿಸಿ ದುಡಿಯುವಂಥ ಜನ ಸೌಜನ್ಯಳ ಪರವಾಗಿ ಸೇರ್ತಾ ಇದ್ರು. ಮತ್ತೆ ಆ ಅತ್ಯಾಚಾರಿಗಳ ಪರವಾಗಿ ದೊಡ್ಡ ದೊಡ್ಡ ಕೋಟ್ಯಾಧಿಪತಿಗಳು, ದೊಡ್ಡ ದೊಡ್ಡ ಬಿಸ್ನೆಸ್ ಮೆನ್ನು, ಆ ನಂತರ ಅತ್ಯಾಚಾರಿಗಳ ದೊಡ್ಡ ದೊಡ್ಡ ಲೀಡರ್ಗಳು ಅವ್ರ ಜೊತೆಗಿದ್ರೆ, ಕಾರ್ಯಕರ್ತರು ಹೋರಾಟದಲ್ಲಿದ್ದಾರೆ, ಲೀಡರ್ಗಳು ಅವ್ರ ಜೊತೆಗಿದ್ದಾರೆ, ಅತ್ಯಾಚಾರ ಪ್ರಭಾವಿಗಳ ಜೊತೆಗಿದ್ದಾರೆ, ರಾಜ್ಯಸಭಾ ಸದಸ್ಯರ ಜೊತೆಗಿದ್ದಾರೆ. ಆದ್ರೆ ಸಾಮಾನ್ಯ ಕಾರ್ಯಕರ್ತರು, ಎಲ್ಲ ಪಕ್ಷದ ಕಾರ್ಯಕರ್ತರು, ಬಿಜೆಪಿ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಆ ಪಕ್ಷದ JDS ಇರ್ಬೋದು, ಕಮ್ಯುನಿಸ್ಟ್ ಇರ್ಬೋದು, ಆ ಪಕ್ಷದ ಕಾರ್ಯಕರ್ತರು ನಮ್ಮ ಹೋರಾಟದಲ್ಲಿದ್ದಾರೆ. ಅಂದ್ರೆ ಇದು ಜನಸಾಮಾನ್ಯನ ಹೋರಾಟ, ಜನಸಾಮಾನ್ಯನ ಧ್ವನಿ ಇದು.
ಬರೀ ದಕ್ಷಿಣ ಕನ್ನಡ ಜಿಲ್ಲೆಗೆ ಮಾತ್ರ ಅಥವಾ ರಾಜ್ಯಾದ್ಯಂತ? ಯಾಕಂತ ಹೇಳಿದ್ರೆ
ರಾಜ್ಯಾದ್ಯಂತ ನಾವು ಕರೆ ಕೊಟ್ಟಿದ್ದೀವಿ ಸರ್, ಇಡೀ ರಾಜ್ಯಾದ್ಯಂತ ಕರೆ ಕೊಟ್ಟಿದ್ದೀವಿ ಮತ್ತು ರಾಜ್ಯಾದ್ಯಂತ ಅನೇಕ ಕಡೆಯಿಂದ ನಮಗೆ ಫೋನ್ ಬರ್ತಾ ಇದೆ. ಈ ಸಾರಿ ನಾವು ನೋಟಾಕ್ಕೆ ನಾವು ಮತ ಚಲಾಯಿಸ್ತೀವಿ ಮತ್ತು ನಾವೇ ಸ್ವಯಂ ಪ್ರೇರಿತವಾಗಿ ಅಭಿಯಾನವನ್ನು ಮಾಡ್ತಾ ಇದ್ದೀವಿ. ಇನ್ನೊಂದು ತಮ್ಮ ಗಮನಕ್ಕೆ ತರ್ತಾ ಇದ್ದೀನಿ, ನೋಟಾ ಅಂದ್ರೆ ಬಲವಂತವಾಗಿ ನಾವು ಯಾರಿಗೂ ಹೇಳ್ತಾ ಇಲ್ಲ, ಇದೆಲ್ಲವೂ ಕೂಡ ಸ್ವಯಂ ಪ್ರೇರಿತವಾಗಿ ಆಗ್ತಾ ಇರುವಂತ ಒಂದು ಜಾಗೃತಿ ಅಭಿಯಾನ ಇದು. ಬಹಳ ಖುಷಿ ಆಯ್ತು, ಬಹಳ ಖುಷಿ ಆಯ್ತು.